ನಮಸ್ಕಾರ. ದಿನಾಂಕ ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ದಿ ಬೆಳಗಾವಿ ಜಿಲ್ಲಾ ಆ, ಕೇಂದ್ರ ಸಹಕಾರ ಬ್ಯಾಂಕಿನ ಚುನಾವಣೆಗೆ ಒಟ್ಟು ಆರುನೂರ ಎಪ್ಪತ್ತಾರು ಅರ್ಹ ಮತದಾರರು ಮತದಾನವನ್ನು ಮಾಡಲಿದ್ದಾರೆ. ಸಮಯ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಇರ್ತದೆ. ಅಥಣಿಯಿಂದ ಒಟ್ಟು ಮತ ಅರ್ಹ ಮತದಾರರು ಒಂದೂರ ಇಪ್ಪತ್ತೈದು, ಬೈಲೊಂಗಲದಿಂದ ಎಪ್ಪತ್ತ್ಮೂರು, ಹುಕ್ಕೇರಿಯಿಂದ ತೊಂಬತ್ತು, ಕಿತ್ತೂರಿಂದ ಇಪ್ಪತ್ತೊಂಬತ್ತು, ನಿಪ್ಪಾಣಿ ನೂರ ಹತ್ತೊಂಬತ್ತು, ರಾಯ್ಬಾಗ್ ಎರಡು ನೂರ ಐದು ಹಾಗೂ ರಾಮದುರ್ಗ ಮೂವತ್ತೈದು. ಒಟ್ಟು ಆರುನೂರ ಎಪ್ಪತ್ತಾರು ಮತದಾರರು ಆ, ಮತದಾನವನ್ನು ಮಾಡಲಿದ್ದಾರೆ. ಆ, ಈ ಮತದಾನ ಕೇಂದ್ರವು B Society B K Model High School Camp ಬೆಳಗಾವಿಯಲ್ಲಿ ಜರುಗಲಿದ್ದು, ಈ ಆ, ಏನು ಚುನಾವಣೆ ಸ್ಥಳದಲ್ಲಿ ಸೂಕ್ತ ಭದ್ರತಾ ವ್ಯವಸ್ಥೆಯನ್ನು ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಈ ವ್ಯವಸ್ಥೆಗೆ ಬರಬೇಕಾದ್ರೆ ನಮೂನೆ ನಿಯಮ ಹದಿಮೂರು ಎ ಪ್ರಕಾರವಾಗಿ ಮತದಾರರು ತಮ್ಮ ಗುರುತಿನ ಚೀಟಿಗಳನ್ನು ತೆಗೆದುಕೊಂಡು ಬರಬೇಕು. ಆ ಚೀಟಿಗಳನ್ನು ನೋಡಿ ಆ ಮತದಾನ ಕೇಂದ್ರದ ಹೊರಗಡೆನೆ ಏನು ಗೇಟ್ ಇದೆ, ಅಲ್ಲಿನೇ ಅವರಿಗೆ ಫ್ರಿಸ್ಕಿಂಗ್ ಅನ್ನ ಮಾಡಿ ಒಳಗಡೆನೆ ಬಿಡಲಾಗ್ತದೆ. ಈ ಹಂತದಲ್ಲಿ ಎಲ್ಲ ಮತದಾರರಿಗೆ, ಚುನಾವಣಾ ಸಿಬ್ಬಂದಿಗಳಿಗೆ, ಒಳಗಡೆ ಇರ್ತಕ್ಕಂಥ ಪೊಲೀಸರಿಗೆ, ಎಲ್ಲರಿಗೂ ಸಹಿತ ಮೊಬೈಲನ್ನು, ಇನ್ಕ್ಲೂಡಿಂಗ್ ಅಭ್ಯರ್ಥಿಗಳಿಗೆ ಮೊಬೈಲನ್ನು ಕಡ್ಡಾಯವಾಗಿ ಬ್ಯಾನ್ ಮಾಡಿದ್ದೀವಿ. ಸೊ ಹೀಗಾಗಿ ಯಾರಿಗೆ ಯಾರಿಗೂ ಸಹಿತ ಮೊಬೈಲನ್ನು ಆ, ಬಳಸುವ ಅವಕಾಶ ಇರುವುದಿಲ್ಲ. ಇನ್ಕ್ಲೂಡಿಂಗ್ ಏಜೆಂಟ್, ಪೋಲಿಂಗ್ ಏಜೆಂಟ್ ಅಂತ ಏನಿರ್ತೀವಿ, ಅವ್ರಿಗೂ ಸಹಿತ ಮೊಬೈಲನ್ನು ಬಳಸಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗೂ ಮತದಾರರು ಯಾವುದೇ ರೀತಿ ಪೆನ್ನು, ಪೆನ್ಸಿಲು ಈ ರೀತಿ ಆ, ಯಾವುದೇ ವಸ್ತುಗಳನ್ನು ತರಲಿಕ್ಕೆ ಅವಕಾಶ ಇರುವುದಿಲ್ಲ. ಸೊ ಇದು ಫ್ರಿಸ್ಕಿಂಗ್ ಬಹಳ ಆ, ಅಚ್ಚುಕಟ್ಟಾಗಿ ನಿಯಮಾನುಸಾರನ ಮಾಡ್ತೀವಿ. ಅದಕ್ಕಾಗಿ ಮತದಾರರಲ್ಲಿ ನನ್ನ ಕಳಕಳಿಯ ವಿನಂತಿ, ದಯಮಾಡಿ ತಾವು ಇಂಥ ಯಾವುದೇ ವಸ್ತುಗಳನ್ನು ತರದಿದ್ರೆ ಉತ್ತಮ. ಮುಂದಾಗಿ ಆ, ಯಾರ್ಯಾರ ಸಿಬ್ಬಂದಿಗಳಿಗೆ ಅವಕಾಶ ಇರ್ತದೆ ಅಂತಂದ್ರೆ, ಆ, ಅಭ್ಯರ್ಥಿಗಳು, ಚುನಾವಣಾ ಏಜೆಂಟರು, ಅಧಿ ಅಧಿಕೃತವಾಗಿ ಪಾಸನ್ನು ಪಡೆದಂಥ ಮಾಧ್ಯಮದವರು ಹಾಗೂ ಆ, ನಮ್ಮ ಚುನಾವಣಾ ಸಿಬ್ಬಂದಿಯವರು. ಆ, ಪ್ರತಿ ಆ, ಏನು ಅಭ್ಯರ್ಥಿ ಮತದಾನ ಹಾಗೂ ಆ, ಏನು ಕೌಂಟಿಂಗ್ ಇದೆ, ಎರಡಕ್ಕೂ ಒಬ್ಬರನ್ನೇ ಆ, ಚುನಾವಣಾ ಏಜೆಂಟನ್ನು ನೇಮಿಸ್ಬೋದು. ಇದಕ್ಕೆ ಒಂದು ರಿಲ್ಯಾಕ್ಸೇಷನ್ ಅನ್ನು ನಾವು ಕೊಟ್ಟಿದ್ದೇವೆ. ಅವರು ಡೆಲಿಗೇಷನ್ ಪಡೆದಂತ ಅಭ್ಯರ್ಥಿ ಆಗಿರ್ಬೋದು, ಯಾವುದೇ ಒಂದು ಡೆಲಿಗೇಟ್ ಆಗಿರ್ಬೋದು, ಅಥವಾ ಅಭ್ಯರ್ಥಿ ನೇಮಿಸ್ತಕ್ಕಂಥ ಯಾವುದೇ ವ್ಯಕ್ತಿಗೂ ನಾವು ಚುನಾವಣಾ ಏಜೆಂಟ್ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಒಬ್ಬ ಅಭ್ಯ- ಅಭ್ಯರ್ಥಿಗೆ ಒಬ್ಬರೇ ಚುನಾವಣಾ ಏಜೆಂಟ್ ಇರ್ತಾರೆ. ಆ, ಎಲ್ಲ ಏನು ಚುನಾವಣಾ ಸಿಬ್ಬಂದಿಗಳಾಗಿರ್ಬೋದು, ಮಾಧ್ಯಮ ಮಿತ್ರರಿರ್ಬೋದು, ಆ, ಅಭ್ಯರ್ಥಿಗಳಿರ್ಬೋದು, ರಿಟರ್ನಿಂಗ್ ಅಧಿಕಾರಿ ಇರ್ಬೋದು ಹಾಗೂ ಇರ್- ಇರ್ತ ಇನ್ನಿತರ ಯಾವುದು ಯಾರ್ಯಾರು ಒಳಗಡೆ ಇರ್ತಾರೆ, ಅವ್ರಿಗೆ ಸಪ್ರೇ ಸಪ್ರೇಟ್ ಆಗಿ ಬ್ಯಾಡ್ಜ್ಗಳ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಸೊ ಇದು ನಮ್ಮ ಒಟ್ಟು ನಿಯಮಾನುಸಾರವಾಗಿ ನಾವು ಮಾಡ್ಕೊಂಡಿದ್ದೀವಿ. ಮುಂದುವರೆದು ಮತದಾನ ಕೇಂದ್ರದಲ್ಲಿ ಏಳು ಮತದಾನ ಕೇಂದ್ರಗಳಿದ್ದಾವೆ. ಆ ಏಳು ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಆ, ಕುಡಿಯೋ ನೀರು, ಶೌಚಾಲಯ ಈ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ಆ, ಅದರ ಜೊತೆಗೆ ಮೆಡಿಕಲ್ ಫೆಸಿಲಿಟಿ ಸಲುವಾಗಿ ಒಂದು ಆಂಬ್ಯುಲೆನ್ಸ್ ಹಾಗೂ ಮೆಡಿಕಲ್ ನುರಿತ ಮೆಡಿಕಲ್ ಸಿಬ್ಬಂದಿಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಅಗ್ನಿಶಾಮಕ ಆ, ದಳದವರೆಗೂ ನಾವು ಈಗಾಗಲೇ ತಿಳಿಸಿದ್ದೀವಿ. ಸೊ ಅವರು ಸಹಿತ ಆ ಸ್ಥಳದಲ್ಲಿ ಆ, ನಿಯೋಜನೆ ಹೊಂದಿರುತ್ತಾರೆ. ಆ, ಒಂದು ವಿಶೇಷ ಸೂಚನೆ ಏನ್- ಏನಂತಂದ್ರೆ, ಅಭ್ಯರ್ಥಿಗಳು ಸಪರೇಟ್ ಆಗಿ ಕೊಠಡಿಯನ್ನ ಮಾಡಲಾಗಿದೆ ಹಾಗೂ ಮಾಧ್ಯಮದವರಿಗೂ ಸಹಿತ ಸಪರೇಟ್ ಆಗಿ ಒಂದು ಕೊಠಡಿಯನ್ನ ಮಾಡಲಾಗಿದೆ. ಆ, ಇಲ್ಲಿ ಯಾವುದೇ ಮತದಾರರು ಈ ಮತದಾನ ಗುಪ್ತವಾಗಿರೋದ್ರಿಂದ ಗುಪ್ತ ಮತದಾನವನ್ನ ವೈಲೇಷನ್ ಮಾಡ್ತಕ್ಕಂಥ ಯಾವುದೇ ಕಾರ್ಯಗಳನ್ನ ಕೈಗೊಂಡ್ರೆ, ಮತದಾನ ಮಾಡಿದ ತಕ್ಷಣ ಏಜೆಂಟರಿಗೆ ಅದನ್ನ ತೋರಿಸೋದಾಗ್ಲಿ, ನಾ ಇಲ್ಲೇ ಮಾಡಿದ್ದೀನಿ ಅನ್ನೋದಾಗ್ಲಿ, ಏನಾದರೂ ಮಾರ್ಕಿಂಗ್ ಮಾಡೋದಾಗ್ಲಿ, ಇಂಥವೆಲ್ಲ ಮಾಡಿದ್ರೆ ಮತದಾನ ಮಾಡೋ ಸಂದರ್ಭದಲ್ಲಿ ಅಂತಹ ಮತವನ್ನು ನಾವು ಅನರ್ಹಗೊಳಿಸ್ತೇವೆ. ಅದಕ್ಕೋಸ್ಕರ ಈ ರೀತಿ ಮಾಡದೆ ಎಲ್ಲ ಗುಪ್ತ ಮತದಾನಕ್ಕೆ ಸಹಕರಿಸಬೇಕಂತ ಹೇಳಿ ನಾನು ನನ್ನ ಮತದಾನ ಬಾಂಧವರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇನೆ. ಒಟ್ಟು ಈ ಚುನಾವಣೆಗೆ ಚುನಾವಣೆ ಕಾರ್ಯಕ್ಕಾಗಿ ಒಟ್ಟು ಮೂವತ್ತ್ಮೂರು ಸಿಬ್ಬಂದಿಗಳನ್ನು ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅವರಿಗೆ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಟ್ರೈನಿಂಗ್ ಕೂಡ ಕೊಟ್ಟಿದ್ದೇವೆ. ಆಮೇಲೆ ಅವರಿಗೆ ಅವಶ್ಯಕತೆ ಬಿದ್ದಂತಹ ಕೌಂಟಿಂಗ್ ಮತ್ತೆ ಎಲ್ಲ ಟ್ರೈನಿಂಗ್ಸ್ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಆ, ಈ ಪೋಲಿಂಗ್ ಏನು ಸ್ಟೇಷನ್ ಇದೆ ನಮ್ಮದು ಮತದಾನ ಕೇಂದ್ರ, ಕೇಂದ್ರದ ಸುತ್ತ ನೂರು ಮೀಟರ್ ಒಳಗಡೆ ಯಾವುದೇ ರೀತಿಯ ಚುನಾವಣಾ ನಿಯಮ ಬಾಹಿರವಾದ ಕೆಲಸಗಳನ್ನ ಮಾಡುವಂತಿಲ್ಲ. ಸೊ ಈ ನಿಟ್ಟಿನಲ್ಲಿ ನಮಗೆ ಆ, ಅವಕಾಶ ಏನು ಆ, ನಿಯಮಾವಳಿ ನಿಯಮಾವಳಿಗಳ ಪ್ರಕಾರ ಏನು ಅವಕಾಶ ಇದೆ ಅವೆಲ್ಲವನ್ನ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಮುಂದುವರಿದು ಯಾವ ಯಾವ್ಯಾವ ಅಭ್ಯರ್ಥಿಗಳು ಚುನಾವಣೆ ನಂತರ ಕೌಂಟಿಂಗ್ ಆದ ತಕ್ಷಣ ನಾವು ಆ, ಚುನಾಯಿತರಾಗಿದ್ದಾರೆ ಅಂತ ಹೇಳಿ ಘೋಷಣೆ ಮಾಡ್ತೀವಿ. ಅವರಿಗೆ ಪ್ರಮಾಣ ಪತ್ರವನ್ನ ಅವತ್ತೇ ಇಶ್ಯೂ ಮಾಡ್ತೀವಿ. ಯಾವ್ಯಾವ ಮತಕ್ಷೇತ್ರಗಳ ರಿಸಲ್ಟ್ ಅನ್ನು ನಾವು ಅನೌನ್ಸ್ ಮಾಡ್ತೇವೆ. ಅವರು ತಮ್ಮ ಜೊತೆಗೆ ಅಭ್ಯರ್ಥಿಯ ಜೊತೆಗೆ ಐದು ಜನ ತಮ್ಮ ಬೆಂಬಲಿಗರೊಂದಿಗೆ ಬಂದು ಪ್ರಮಾಣ ಪತ್ರವನ್ನ ಸ್ವೀಕಾರ ಅದೇ ದಿವಸ ಕೌಂಟಿಂಗ್ ಆದ ತಕ್ಷಣ ಪಡೆಯಬಹುದು. ಯಾವ ಯಾವ ಮತಕ್ಷೇತ್ರಗಳಿಗೆ ನಾವು ಆ, ಏನು ಕೌಂಟಿಂಗ್ ಅನ್ನ ಮಾಡಿ ಆ, ಅವ್ರದ್ದು ರಿಸಲ್ಟ್ ಅನ್ನ ಘೋಷಣೆ ಮಾಡ್ತೇವೆ. ಅವರು ಅವತ್ತೇ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಬಹುದು. ಆ, ಈ.